ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಬೆಳಗಿನ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ತಿಂಡಿ ರೆಡಿ ಮಾಡ್ತಾ ಇದ್ದೀವಿ. ಬ್ರೇಕ್ಫಾಸ್ಟಿಗೆ ಇವತ್ತು ಸ್ಪೆಷಲ್ ಆಗಿ ಮರ್ಗೆನ್ಸು ಮಾಡ್ತಾ ಇದ್ದಾರೆ ನಮ್ಮಮ್ಮ. ನಮ್ಮಮ್ಮ ಯಾವಾಗಲೂ ಮನೆಗೆ ಬಂದರೆ ನಮ್ಮ ಅದ್ವಿ ಮರ್ಗೆನ್ಸು ತನ್ನಿ ಅಪ್ಪ ಅಂತ ಅಂದ್ಬಿಟ್ಟು ಅವಳ ಅಪ್ಪನಿಗೆ ಹೇಳ್ತಾಳೆ. ಸೊ ಅವರು ಯಾವಾಗಲೂ ಅಮ್ಮ ಮನೆಗೆ ಬಂದರೆ ಈ ಥರ ಮರ್ಗೆನ್ಸೆಲ್ಲ ತೊಗೊಂಡ್ಬರ್ತಾರೆ. ಹಾಗೆ ಇವತ್ತು ಕೂಡ ತಂದಿದ್ರು, ಅದನ್ನ ಇಲ್ಲಿ ಅಮ್ಮ ಮಾಡ್ತಾ ಇದ್ದಾರೆ. ಸ್ವಲ್ಪ ಅದನ್ನ ಮಾಡೋಣ, ಸ್ವಲ್ಪ ಬೇರೆ ತಿಂಡಿ ಏನಾದರೂ ಮಾಡು ಅಂತ ಹೇಳಿದ್ರು. ಹಾಗೆ ಸ್ವಲ್ಪ ನೀರು ದೋಸೆ ಮಾಡಿಕೊಂಡು ಹಾಗೆ ಇನ್ನೊಂದು ಸ್ವಲ್ಪ ಮರ್ಗೆನ್ಸನ್ನ ಬೇಯಿಸ್ತಾ ಇದ್ದಾರೆ. ಮರ್ಗೆನ್ಸನ್ನ ನಾನು ಕಟ್ ಮಾಡಿ ಹಿಂದಿನ ದಿನ ನೀರಲ್ಲಿ ನೆನೆಸಿಡೋದನ್ನ ಹಿಂದಿನ ಲಾಗಲ್ಲಿ ಹೇಳಿದ್ದೆ. ನೆಕ್ಸ್ಟ್ ಡೇ ಅದನ್ನ ಚಿಕ್ಕ ಚಿಕ್ಕ ಪೀಸ್ ತರ ಕಟ್ ಮಾಡಿಬಿಟ್ಟು ಸ್ವಲ್ಪ ಅರಿಶಿನ ಪೌಡರ್ ಹಾಗೆ ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು ಸ್ವಲ್ಪ ಬೇಯಿಸ್ಕೋಬೇಕು. ಬೇಗನೆ ಬೆಂದೋಗತ್ತೆ, ನೋಡ್ತಾ ಇರ್ಬೇಕಾಗತ್ತೆ. ನಂತರ ಅದನ್ನ ಸೋಸ್ಕೊಂಡು ಈ ರೀತಿ ಒಗ್ಗರಣೆ ಇಟ್ಟು ಒಗ್ಗರಣೆಗೆ ಹಾಕಿ ಸ್ವಲ್ಪ ತೆಂಗಿನ ತುರಿ ಆಮೇಲೆ ಸ್ವಲ್ಪ ಸಕ್ಕರೆ, ಇಷ್ಟೇನೆ. ತುಂಬಾ ಸಿಂಪಲ್ ಆಗಿ ಮಾಡುವಂತಹ ಒಂದು ರೆಸಿಪಿ ಇದು. ಆದ್ರೆ ಆರೋಗ್ಯಕ್ಕೆ ಮಾತ್ರ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯದು. ನಮ್ಮ ಕೌಶಿ ಕೂಡ ಪ್ರೆಗ್ನೆಂಟ್ ಆಗಿರೋದ್ರಿಂದ ಈ ಟೈಮ್ನಲ್ಲಿ ಈ ತರ ಗೆಣಸೆಲ್ಲ ತಿಂದ್ರೆ ಒಳ್ಳೆ ಪ್ರೋಟೀನ್ ಸಿಗುತ್ತೆ ಅವಳಿಗೂ ಅಂತ ಅಂದ್ಬಿಟ್ಟು ಇವತ್ತು ತಂದು ಮಾಡಿರುವಂಥದ್ದು. ಹಾಗೆ ಅಲಸಂಡೆ ಆಮೇಲೆ ಕಡಲೆಕಾಲೆಲ್ಲ ಹಾಕ್ಬಿಟ್ಟು ಇಲ್ಲಿ ಒಂದು ಸಾಂಬಾರ್ ತರ ಮಾಡ್ಕೋತಾ ಇದ್ದೀನಿ. ನೀರ್ ದೋಸೆ ತಿನ್ನೋದಿಕ್ಕೆ ಬೇಕು, ಹಾಗೆ ಲಂಚ್ ಬಾಕ್ಸ್ಗೆ ಮಧ್ಯಾಹ್ನಕ್ಕೆ ಕೂಡ ಆಗತ್ತೆ ಅಂತ ಅಂದ್ಬಿಟ್ಟು ಒಟ್ಟಿಗೆ ಎರಡಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಆದ ನಂತರ ನಮ್ಮ ಕೌಶಿ ಈ ತರ ಕೂತ್ಕೊಂಡು ಸ್ವಲ್ಪ ದೇವರ ನಾಮ ಕೇಳೋದಿರ್ಬೋದು, ಭಜನೆ ಕೇಳೋದಿರ್ಬೋದು, ಹಾಡುಗಳನ್ನ ಕೇಳೋದಿರ್ಬೋದು, ಈ ತರ ಮಾಡ್ತಾ ಇರ್ತಾಳೆ. ಅದರಲ್ಲಿ ಜಾಸ್ತಿ ಕೃಷ್ಣಾಯ ವಾಸುದೇವ ಅನ್ನೋ ಒಂದು ಮಂತ್ರ ಇದೆಯಲ್ವಾ, ಅದನ್ನ ತುಂಬಾ ಜಾಸ್ತಿ ಕೇಳ್ತಾಳೆ. ಅದನ್ನ ಕೇಳ್ತಾ ಇರ್ಬೇಕಿದ್ರೆ ಮಗು ಎಷ್ಟು ಚೆನ್ನಾಗಿ ರೆಸ್ಪಾಂಡ್ ಮಾಡತ್ತೆ ಗೊತ್ತಾ ಹೊಟ್ಟೆನಲ್ಲಿ. ಅದು ಕೇಳಿ ಕೇಳಿ ಅಭ್ಯಾಸ ಆಗಿದೆ. ತುಂಬಾ ಬೇಗ ಸ್ಟಾರ್ಟ್ ಮಾಡಿದಾಳೆ, ಒಂದು 4-5 ಮಂತ್ಸ್ ಅಲ್ಲಿ ಅವಳು ಸ್ಟಾರ್ಟ್ ಮಾಡಿದಾಳೆ ಅದನ್ನ ಕೇಳೋದಿಕ್ಕೆ. ಇವಾಗ ಅಂದ್ರೆ ಅದಕ್ಕೆ ಅದು ತುಂಬಾ ಅದನ್ನ ಬೇಗ ರೆಕಗ್ನೈಸ್ ಮಾಡ್ಕೊಂಡು ರೆಸ್ಪಾಂಡ್ ಮಾಡುತ್ತೆ ಅಂತ ಅನ್ಸತ್ತೆ ನನ್ಗೆ. ಆ ಮಂತ್ರ ಇಟ್ಕೂಡ್ಲೆ ತುಂಬಾ ಚೆನ್ನಾಗಿ ಮೂವ್ಮೆಂಟ್ ಎಲ್ಲ ಆಗತ್ತೆ ಅಂತ ಹೇಳ್ತಾ ಇರ್ತಾಳೆ. ಒಂದು ವಿಶೇಷ ಅಲ್ವಾ ಇದೆಲ್ಲ, ನಿಜ ಕೂಡ ಅದು, ಅದೇನು ಸುಳ್ಳಲ್ಲ, ತುಂಬಾ ನಿಜಾನೇ. ಈ ತರ ದೇವರ ನಾಮಸ್ಮರಣೆಗಳನ್ನೆಲ್ಲ ಕೇಳ್ತಾ ಇರ್ಬೇಕಿದ್ರೆ ಮಕ್ಕಳು ತುಂಬಾ ಬೇಗ ಅದನ್ನ ಗ್ರಹಿಸ್ತಾರೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ದಾಳಿಂಬೆ ಜ್ಯೂಸ್ ಮಾಡ್ತಾ ಇದ್ದೀನಿ. ಆಮೇಲೆ ನುಗ್ಗೆ ಸೊಪ್ಪು ತಂದಿದ್ದೆ ಸ್ವಲ್ಪ, ಅಕ್ಕನ ಮನೆಗೆ ಹೋಗಿದ್ದಲ್ಲಿಂದ ನುಗ್ಗೆ ಸೊಪ್ಪು ತಗೊಂಡ್ ಬಂದಿದ್ದೆ. ನುಗ್ಗೆ ಸೊಪ್ಪು ಕೂಡ ತುಂಬಾ ಒಳ್ಳೇದು ನಮ್ ಕೌಶಿಗೆ ಅಂತ ಅಂದ್ಬಿಟ್ಟು ಅಮ್ಮ ಅದನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಪಲ್ಯ ಮಾಡ್ಕೊಡೋಣ ಅಂತ. ಕೌಶಿ ಇಲ್ಲಿ ಸ್ನಾನ ಮಾಡ್ಬಿಟ್ಟು ದೇವರಿಗೆ ನಮಸ್ಕಾರ ಮಾಡ್ತಾ ಇದ್ದಾಳೆ. ಕೆಲಸ ಎಲ್ಲ ಆದ ನಂತರ ಇದೊಂದು ಕೆಲಸ ಅಂದ್ರೆ ಸ್ನಾನ ಮಾಡ್ಬಿಟ್ಟು ದೇವರಿಗೆ ನಮಸ್ಕಾರ ಮಾಡುವಂತಹ ಒಂದು ರೊಟೀನ ಮಾಡ್ಕೊಂಡಿದ್ದಾಳೆ. ಹಾಗೆ ಮನೆ ಕೆಲಸದಲ್ಲಿ ನಾನು ಅವಳಿಗೆ ಜಾಸ್ತಿ ಕೆಲಸ ಮಾಡೋದಕ್ಕೆ ಹೇಳಲ್ಲ.
ನೆಲ ಒರೆಸ್ತಾಳೆ. ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಕೊಟ್ಟ ನಂತರ ನೆಲ ಒರೆಸು ಅಂತ ಹೇಳ್ತೀನಿ. ಸೊ ಅದನ್ನ ಅಂದ್ರೆ ಒಂದ್ ಸ್ವಲ್ಪ ಎಕ್ಸರ್ಸೈಸ್ ತರ ಆಗತ್ತಲ್ವಾ, ಸ್ವಲ್ಪನಾದ್ರೂ ಕೆಲಸ ಮಾಡ್ಬೇಕಾಗತ್ತೆ. ನಮ್ಮ ಮನೆಯಲ್ಲಿ ಜಾಸ್ತಿ ಕೆಲಸ ಅಂತ ಏನಿಲ್ಲ, ಸ್ವಲ್ಪ ಈ ತರ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡಿದ್ರೆ ತುಂಬಾ ಒಳ್ಳೇದು. ಹಾಗೆ ಸಂಜೆ ಟೈಮ್ಗೆ ನಾನು ಇವಾಗ ವಾಪಸ್ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಿಲೆಟ್ ಪೌಡ್ರ್ ಸಿಕ್ಕಿತ್ತು ಕೌಶಿಗೆ ಅಂಗನವಾಡಿಯಲ್ಲಿ. ಅಂಗನವಾಡಿಯಲ್ಲಿ ಫುಡ್ ಸಿಗತ್ತಲ್ವಾ ಪ್ರೆಗ್ನೆನ್ಸಿಯಲ್ಲಿ. ಸೊ ಆ ಟೈಮ್ನಲ್ಲಿ ಕೆಲವೊಂದು ತರದ ಫುಡ್ಗಳೆಲ್ಲ ಅಂಗನವಾಡಿಯಲ್ಲಿ ಕೊಡ್ತಾರೆ. ಅದರಲ್ಲಿ ಮಿಲೆಟ್ ಪೌಡರ್ ಅಂತ ಅಂದ್ಬಿಟ್ಟು ಕೊಡ್ತಾರೆ. ಅದರಿಂದ ಮಿಲೆಟ್ ಲಡ್ಡು ಮಾಡೋಣ ಇವತ್ತು ಅಂತ ಅನ್ಕೊಂಡು ಮಾಡ್ತಾ ಇದ್ದೀನಿ. ತುಂಬಾ ಅಂದ್ರೆ ನನ್ಗೆ ಇದೊಂಥರ ಮಾಡ್ಬೇಕಿದ್ರೆ ನನ್ನ ಒಂದು ಬಾಲ್ಯದ ನೆನಪು ಬಂತು ಅಂತ ಹೇಳ್ಬೋದು. ಅಂದ್ರೆ ಅಂಗನವಾಡಿಗೆ ಹೋಗ್ತಾ ಇರ್ಬೇಕಿದ್ರೆ ಈ ತರ ಮಿಲೆಟ್ ಲಡ್ಡು ಮಾಡಿ ಕೊಡ್ತಾ ಇದ್ರಲ್ವಾ, ಟೇಸ್ಟ್ ವೈಸ್ ಅದೇ ತರ ಇತ್ತು ಅಂತ ಅನ್ನಿಸ್ತು ನನಗೆ. ನಾವು ಚಿಕ್ಕವರಿರ್ಬೇಕಿದ್ರೆ ತಿಂತಾ ಇದ್ವಿ, ಅದೇ ಟೇಸ್ಟ್ ಅಂತ ಅನ್ನಿಸ್ತು. ಸೊ ಅದರಿಂದ ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ಲಡ್ಡು ಮಾಡ್ತಾ ಇದ್ದೀನಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನನ್ನ ಒಂದು ಬಾಲ್ಯದ ನೆನಪು ವಾಪಸ್ ನನಗೆ ಮರುಕಳಿಸಿತ್ತು ಅಂತಾನೆ ಹೇಳ್ಬೋದು. ಅದೇ ನೆನಪಿಗೆ ಬಂತು. ಅದು ಅಂದ್ರೆ ಆವಾಗ ಬೇರೆ ಹೆಸರಿತ್ತು, ಇವಾಗ ಬೇರೆ ಹೆಸರಿಟ್ಟಿದ್ದಾರೆ ಅಷ್ಟೇನೆ. ಬಿಟ್ರೆ ಸ್ವಲ್ಪ ಏನೋ ಕೆಲವೊಂದು ಧಾನ್ಯಗಳನ್ನ ಎಲ್ಲ ಅದಕ್ಕೆ ಸೇರ್ಸಿರ್ಬೋದು, ಬಟ್ ಟೇಸ್ಟ್ ಮಾತ್ರ ಅದೇ ತರ ಇತ್ತು, ಏನೋ ಡಿಫ್ರೆನ್ಸ್ ಅಂತ ಅನ್ಸಿಲ್ಲ ನನಗೆ. ಹಾಗೆ ಕಷಾಯ ಮಾಡ್ಕೊಂಡೆ. ಕಷಾಯ ಪೌಡರ್ನ ಮನೆಯಲ್ಲೇ ನಾನು ಸ್ವಲ್ಪ ಸ್ವಲ್ಪ ಈ ತರ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಜೀರಿಗೆ, ಕೊತ್ತಂಬರಿ, ಮೆಂತ್ಯ, ಆಮೇಲೆ ಸ್ವಲ್ಪ ಕರಿಮೆಣಸು, ಒಂದೆರಡು ಲವಂಗ, ಒಂದು ಪೀಸ್ ಚಕ್ಕೆ ಎಲ್ಲ ಹಾಕೊಂಡ್ಬಿಟ್ಟು ಕಷಾಯ ಪೌಡರ್ನ ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹಾಗೆ ಸ್ವಲ್ಪ ಬೆಲ್ಲ ಸೇರಿಸ್ಬಿಟ್ಟು ಕಷಾಯನ ಮಾಡ್ತಾ ಇದ್ದೀನಿ. ಇವತ್ತಿನ ನಮ್ಮ ಸ್ನ್ಯಾಕ್ಸ್ ಅಂತ ಹೇಳಿದ್ರೆ ಮಿಲೆಟ್ ಲಡ್ಡು ಆಮೇಲೆ ಕಷಾಯ. ಮಿಲೆಟ್ ಲಡ್ಡು ಅಂತೂ ತುಂಬಾ ಇಷ್ಟ ಆಯ್ತು ನನ್ಗೂನು. ನಮ್ಮ ಆಯುಷ್ ಅಂತೂ ಒಂದು 3ರಿಂದ 4 ಲಡ್ಡು ತಿಂದ. ಅವನಿಗಂದ್ರೆ ಗೊತ್ತೇ ಇಲ್ಲ, ಅಂಗನವಾಡಿಗೆ ಹೋಗಿಲ್ಲ, ಅವನು ನರ್ಸರಿಗೆ ಹೋಗಿದ್ದ. ಅಂಗನವಾಡಿಗೆ ಹೋದ ಮಕ್ಳಿಗೆ ಗೊತ್ತಿರುತ್ತೆ, ಅಂದ್ರೆ ನನ್ನ ಮಗಳಿಗೆಲ್ಲ ಗೊತ್ತಿದೆ, ಆದ್ವಿಗೆ ಗೊತ್ತಿದೆ, ಅವಳು ಅಂಗನವಾಡಿಗೆ ಹೋಗಿದ್ಲು. ನಮ್ಮ ಆಯುಷ್ ಅಂಗನವಾಡಿಗೆ ಹೋಗಿಲ್ಲ, ನರ್ಸರಿಗೆ ಹಾಕಿರೋದ್ರಿಂದ ಅವನಿಗೆ ತಿಂದೇ ಗೊತ್ತಿಲ್ಲ ಇದನ್ನ. ಸೊ ಹಾಗಾಗಿ ಮಾಡ್ಕೊಟ್ಟೆ, ತುಂಬಾ ಇಷ್ಟಪಟ್ಟು ತಿಂದ ಅವನು. ಹಾಗೆ ಕೌಶಿಗೆ ಕೂಡ ತುಂಬಾ ಒಳ್ಳೇದು, ತುಂಬಾ ಪ್ರೋಟೀನ್ಸ್ ಇದೆ ಅದ್ರಲ್ಲೂನು, ಹಾಗಾಗಿ ಮಾಡ್ಕೊಟ್ಟೆ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆಯಿಂದ ವಾಪಸ್ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ಮೊಬೈಲ್ನ ನನ್ನ ಹಸ್ಬೆಂಡ್ ಕೈಯಲ್ಲಿ ಕೊಟ್ಟಿದ್ದೆ, ಸ್ವಲ್ಪ ವಿಡಿಯೋ ಮಾಡಿ ಅಂತ ಅಂದ್ಬಿಟ್ಟು. ತಲೆ ಇದ್ರೆ ಕಾಲಿಲ್ಲ, ಕಾಲಿದ್ರೆ ತಲೆ ಇಲ್ಲ ಅಂತ ಹೇಳ್ತಾರಲ್ವ, ಆ ಥರ ವಿಡಿಯೋ ಮಾಡಿದ್ದಾರೆ. ನನ್ನ ತಲೆನೇ ಕಾಣ್ತಾ ಇರ್ಲಿಲ್ಲ, ಎಲ್ಲ ಅದನ್ನ ಡಿಲೀಟ್ ಮಾಡಿಬಿಟ್ಟು ಸ್ವಲ್ಪ ಒಂದು ಚಿಕ್ಕ ಕ್ಲಿಪ್ ಹಾಕೊಂಡಿದ್ದೀನಿ. ದೋಸೆ ಮಾಡ್ತಾ ಇದ್ದೀನಿ. ದೋಸೆಗೆ ಕೂಡ ಅಷ್ಟೇನೆ, ಇವತ್ತು ರಾಗಿ ಹಿಟ್ಟು, ಆಮೇಲೆ ಗೋಧಿ ಹಿಟ್ಟು, ಅಕ್ಕಿ, ಸ್ವಲ್ಪ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಮಾಡ್ತಾ ಇರುವಂಥದ್ದು. ಅಂದ್ರೆ ಒಬ್ರು ಕೇಳಿದ್ರು ನನ್ನಲ್ಲಿ, ನೀವು ಕೌಶಿಗೆ ಏನೆಲ್ಲ ಕೊಡ್ತೀರಿ ಫುಡ್ ಅಂತ ಅಂದ್ಬಿಟ್ಟು. ನಾವು ಅಂದ್ರೆ ಇದೇ ತರ ಕೊಡ್ತೀವಿ ಮನೆಯಲ್ಲಿ ಮಾಡುವಂತಹ, ಅಂದ್ರೆ ಮನೆಯಲ್ಲಿ ಯಾವ ತರ ಅಡಿಗೆ ಮಾಡ್ತೀವಿ ಅದ್ರಲ್ಲಿ ಏನಾದ್ರೂ ಸ್ಪೆಷಲ್ ಆಗಿ ಒಳ್ಳೆ ಪ್ರೋಟೀನ್, ಕ್ಯಾಲ್ಸಿಯಂ ಇರುವಂತಹ ಆಹಾರ ಪದಾರ್ಥಗಳನ್ನ ರೆಡಿ ಮಾಡ್ಬಿಟ್ಟು ಕೊಡುವಂಥದ್ದು. ಇವತ್ತು ಕೂಡ ಅಷ್ಟೇನೆ, ಬರೇ ನೀರ್ ದೋಸೆ ಮಾಡೋದ್ಕಿಂತ ಈ ತರ ಗೋಧಿ ಪೌಡರ್, ಆಮೇಲೆ ರಾಗಿ ಹಿಟ್ಟು ಎಲ್ಲವನ್ನ ಸೇರಿಸಿ ಮಾಡಿದ್ರೆ ಅದರಲ್ಲಿ ಕೂಡ ಸ್ವಲ್ಪ ಅವಳಿಗೆ ಒಳ್ಳೆ ವಿಟಮಿನ್ಸ್ ಪ್ರೋಟೀನ್ಸ್ ಎಲ್ಲ ಸಿಗತ್ತೆ ಅಂತ ಅಂದ್ಬಿಟ್ಟು ಈ ತರ ಮಾಡ್ಕೊಡ್ತೀನಿ. ನಾವು ದಿನನಿತ್ಯ ಮಾಡುವಂತಹ ಆಹಾರ ಪದಾರ್ಥ ಅಂದ್ರೆ ಅಡಿಗೆಗಳಲ್ಲೇ ಸ್ವಲ್ಪ ಡಿಫ್ರೆಂಟ್ ಆಗಿ ಏನಾದ್ರೂ ಮಾಡ್ಕೊಡ್ತೀವಿ, ಈ ತರ ಮಾಡ್ತೀವಿ. ಬಿಟ್ರೆ ಬೇರೆ ಸ್ಪೆಷಲ್ ಅದು ಇದು ಅಂದ್ರೆ ಡ್ರೈ ಫ್ರೂಟ್ಸ್ ತಿಂತಾಳೆ, ಫ್ರೂಟ್ಸ್ ತಿಂತಾಳೆ, ಜ್ಯೂಸ್ ಮಾಡ್ಕೊಡ್ತೀನಿ. ಆಮೇಲೆ ಸೊಪ್ಪು ತರಕಾರಿ ತುಂಬಾ ತಿಂತಾಳೆ. ಸೊಪ್ಪು ತರಕಾರಿ ಅಂತ ಹೇಳಿದ್ರೆ ಸಖತ್ ಇಷ್ಟ ಅವಳಿಗೆ, ಅದನ್ನ ಮಾಡ್ಕೊಡ್ತೀವಿ. ಇಷ್ಟೇ ಬಿಟ್ರೆ ಬೇರೆ ಇನ್ನೇನು ನಾವು ಕೊಡಲ್ಲ. ಆಮೇಲೆ ಏನಾದ್ರೂ ಕೊಡ್ತಾ ಇದ್ರೆ ನಾನು ಖಂಡಿತವಾಗ್ಲೂ ಆ ವಿಡಿಯೋನ ನಿಮ್ಗೆ ಶೇರ್ ಮಾಡ್ತೀನಿ. ಒಬ್ರು ಕೇಳಿದ್ರು ನಮಗೂ ಹೆಲ್ಪ್ ಆಗತ್ತೆ ಅಕ್ಕ, ನೀವು ಅವಳಿಗೆ ಏನ್ ಕೊಡ್ತೀರಿ ಅನ್ನೋದನ್ನ ತೋರಿಸಿ ಅಂತ ಅಂದ್ಬಿಟ್ಟು. ನಾನು ಪ್ರತಿಯೊಂದು ಅಡುಗೆಗಳನ್ನ ಕೂಡ ನನ್ನ ವಿಡಿಯೋದಲ್ಲಿ ತೋರಿಸ್ತೀನಿ. ರೆಸಿಪಿ ಶೇರ್ ಮಾಡಿಲ್ಲ ಅಂದ್ರೂ ಈ ತರ ನಾನು ಮಾಡ್ತೀನಿ, ಇದನ್ನ ಕೊಡ್ತೀನಿ ಅನ್ನೋದನ್ನ ನಾನು ಪ್ರತಿ ಸಾರಿ ನಿಮ್ಗೆ ಹೇಳ್ತೀನಿ. ಅವಾಗ ನಿಮ್ಗೆ ಕೂಡ ಒಂದು ಐಡಿಯಾ ಸಿಗತ್ತೆ. ಜಾಸ್ತಿ ತಂಪು ಪದಾರ್ಥಗಳನ್ನೆಲ್ಲ ತಗೊಳ್ತಾ ಇರ್ತಾಳೆ. ಬಾಡಿ ಹೀಟ್ ಆಗುವಂತಹ ಐಟಮ್ಗಳನ್ನ ತುಂಬಾ ಕಡಿಮೆ ತಿಂತಾಳೆ. ಹಾಗೆ ಅವಳಿಗೆ ಈ ತರ ತಲೆ ಕಟ್ಟಬೇಕು ಅಂತ ಇತ್ತು, ಈ ತರ ಹೇರ್ ಸ್ಟೈಲ್ ಮಾಡಿ ಅಂತ ಹೇಳಿದ್ದು, ಅದನ್ನ ಮಾಡ್ಬಿಟ್ಟು ಹಾಗೆ ಹಿಂದಿನ ದಿನ ಅವಳಿಗೆ ತಮ್ಮನ ಇತ್ತಲ್ವಾ, ಸೊ ಆ ಹೂವು ಇತ್ತು, ಅದನ್ನ ಹಾಗೆ ಮುಡ್ಸ್ಕೊಂಡ್ಬಿಟ್ಟೆ. ಸಂಜೆ ಟೈಮ್ಗೆ ವಾಪಸ್ ನಮ್ಗೆ ಇವತ್ತು ಅಮ್ಮನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದಕ್ಕಿತ್ತು, ಹಾಗಾಗಿ ಹೋಗ್ತಾ ಇದೀವಿ. ಇವತ್ತು ಬರೋದಕ್ಕೆ ಹೇಳಿದ್ರು, ಅಂದ್ರೆ ಫಸ್ಟ್ ಮೆಡಿಸಿನ್ ಕೊಟ್ಟು 5 ಡೇಸ್ ಆದ ನಂತರ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. ತುಂಬಾ ಕಡಿಮೆ ಇದೆ ಅಮ್ಮನ್ಗೆ, ಹಾಗಾಗಿ ಇವತ್ತೊಂದ್ಸಲ ಕರ್ಕೊಂಡು ಹೋಗೋಣ ಅಂತ ಹೋಗಿದ್ವಿ. ವಾಪಸ್ ಒಂದು 5 ಡೇಸ್ಗೆ ಮೆಡಿಸಿನ್ ಹಾಕಿದ್ದಾರೆ. ಅಂದ್ರೆ ತುಂಬಾ ಸಮಯ ಆಯ್ತಲ್ವಾ ಕೆಮ್ಮು ಎಲ್ಲ ಸ್ಟಾರ್ಟ್ ಆಗಿ ಅವರಿಗೆ, ಹಾಗಾಗಿ ಸ್ವಲ್ಪ ಲಾಂಗ್ ಟೈಮ್ ಮೆಡಿಸಿನ್ ಬೇಕು ಅಂತ ಹೇಳಿದ್ರು. ಹಾಗೆ ಇವತ್ತು ವಾಪಸ್ ಕರ್ಕೊಂಡು ಹೋಗ್ತಾ ಇದೀವಿ. ಹೋಗ್ತಾ ಚಿಕ್ಕದಾಗಿ ಮಳೆ ಕೂಡ ಬರ್ತಾ ಇತ್ತು. ಹಾಗೆ ನನ್ಗೆ ಸ್ವಲ್ಪ ಡ್ರೈವಿಂಗ್ ಮಾಡೋಣ ಅಂತ ಅನಿಸ್ತು. ತಮ್ಮನ ಕಾರಲ್ಲಿ ಹೋದ್ವಿ. ಸೊ ಆ ಕಾರನ್ನ ನಾನು ಅಂದ್ರೆ ಒಂದ್ಸಲ ಗ್ರೌಂಡ್ ಅಲ್ಲಿ ಮಾತ್ರ ಓಡಿಸಿದ್ದೆ ಬಿಟ್ರೆ ಈ ತರ ರೋಡಲ್ಲಿ ಓಡಿಸಿರ್ಲಿಲ್ಲ. ಓಡಿಸ್ಬೇಕು ಓಡಿಸ್ಬೇಕು ಅಂತಾನೆ ಆಗ್ತಾ ಇತ್ತು, ತುಂಬಾ ದಿನದಿಂದ ಅನ್ಕೋತಾ ಇದ್ದೆ. ಇವತ್ತು ನನ್ನ ಮಗ ಇದ್ದ ಜೊತೆಗೆ ಅವನ ಹತ್ರ ಹೇಳಿದೆ ನಾನು ಓಡಿಸ್ತೀನಿ ಸ್ವಲ್ಪ ಅಂತ ಅಂದ್ಬಿಟ್ಟು, ಓಕೆ ಅಂತ ಅಂದ್ಬಿಟ್ಟು ಅವ್ನು ಕೂಡ ಕೊಟ್ಟ. ಈ ತರ ಓಡಿಸಿ ಅಂತ ಹೇಳ್ತಾ ಇದ್ದೆ. ನನ್ಗಂತೂ ತುಂಬಾ ಅಂದ್ರೆ ತುಂಬಾನೇ ಈಸಿ ಅಂತ ಅನ್ನಿಸ್ತು. ಯಾಕಂತ ಹೇಳಿದ್ರೆ ಕ್ಲಚ್ ಆಗಿ ಗೇರ್ ಇಲ್ಲ ಅಲ್ವಾ, ಕ್ಲಚ್ ಗೇರ್ ಇದ್ರೆ ಅದೇ ದೊಡ್ಡ ತಲೆನೋವು ಅಂತ ಅನ್ಸತ್ತೆ ಗಾಡಿ ಓಡಿಸ್ಬೇಕಿದ್ರೆ. ಅದು ಕಾನ್ಸಂಟ್ರೇಷನ್ ಎಲ್ಲ ಅದ್ರ ಮೇಲೆ ಇರ್ಬೇಕಾಗುತ್ತೆ. ಇದು ಆರಾಮಾಗಿ ಬ್ರೇಕ್ ಆಮೇಲೆ ಆಕ್ಸಿಲೇಟರ್ ಕೊಟ್ಕೊಂಡು ನಮ್ದು ಸ್ಟೇರಿಂಗ್ ಬ್ಯಾಲೆನ್ಸ್ ಏನಿದೆ ಅದನ್ನ ನೋಡ್ಕೊಂಡು ಹೋದ್ರಾಯ್ತು ಅಂತ ಅನ್ನಿಸ್ತು. ತುಂಬಾ ಖುಷಿ ಆಯ್ತು ಮಾತ್ರ ಈ ಕಾರ್ ಓಡಿಸಿ. ಬಟ್ ಏನಂತ ಹೇಳಿದ್ರೆ ಈ ಕಾರನ್ನ ಓಡಿಸಿ ಓಡಿಸಿ ನಂತರ ನಮ್ ಕಾರು ಗೇರ್ ಇರುವಂತಹ ಕಾರನ್ನ ಓಡಿಸೋದು ತುಂಬಾ ಕಷ್ಟ ಆಗತ್ತೆ. ಅದಕ್ಕೆ ನಾವು ಯಾವಾಗ್ಲೂ ಗೇರ್ ಇರುವಂತಹ ಕಾರನ್ನೇ ಜಾಸ್ತಿ ಓಡಿಸಿದ್ರೆ ಬೆಸ್ಟ್ ಅಂತ ಅನ್ಸತ್ತೆ. ಈ ಕಾರನ್ನ ಆರಾಮಾಗಿ ಓಡಿಸ್ಬೋದು, ಬಟ್ ಆ ಕಾರು ಸ್ವಲ್ಪ ಕಷ್ಟ. ಹಾಗಾಗಿ ನಮ್ಮ ಸ್ವಿಫ್ಟ್ ಕಾರ್ ಇದೆಯಲ್ವಾ, ಸೊ ಅದನ್ನೇ ಓಡಿಸ್ಬೇಕು ಅಂತ ಅನ್ಕೊಂಡಿದೀನಿ. ಇದನ್ನ ಮಧ್ಯ ಮಧ್ಯದಲ್ಲಿ ಎಲ್ಲಾದ್ರೂ ಹೋದ್ರೆ ಓಡಿಸ್ಬೇಕು ಅಂತ ಹೇಳಿ. ಹಾಗೆ ಕಡುಬು ಮಾಡ್ತಾ ಇದ್ದೀವಿ. ಇದು ವಾಪಸ್ ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾ ಇರುವಂಥದ್ದು. ಒಂದೆರಡು ಮೂರು ದಿನದ ಲಾಗ್ನ ನಾನು ಮಿಕ್ಸ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಬೆಳಿಗ್ಗೆಯಿಂದ ವಾಪಸ್ ಇದು ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಡುಬು ಮಾಡ್ತಾ ಇದ್ದೀನಿ. ಮಾಮೂಲಿಯಾಗಿ ಕುಚ್ಚಲಕ್ಕಿನ ಗ್ರೈಂಡ್ ಮಾಡಿಬಿಟ್ಟು ಸ್ವಲ್ಪ ಕ್ಯಾರೆಟ್ ತುರಿ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಹಾಗೆ ಏನೋ ತೆಂಗಿನ ತುರಿ ಹಾಕೊಂಡು ಕಡುಬು ಮಾಡ್ತಾ ಇದ್ದೀನಿ. ಅಮ್ಮ ನನ್ನ ಜೊತೆಗೇನೆ ಎದ್ಬಿಟ್ಟು ನನಗೆ ಕೆಲಸದಲ್ಲಿ ಹೆಲ್ಪ್ ಮಾಡ್ತಾರೆ. ಇವತ್ತು ಬೆಂಡೆಕಾಯಿ ಸಾಂಬಾರ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬೆಂಡೆಕಾಯಿ ಹೆಚ್ಕೊಂಡು ಕುತ್ಕೊಂಡಿದ್ದಾರೆ. ನಂತರ ವಾಪಸ್ ಮರ್ಗೆನ್ಸ್ ಇತ್ತು, ಇನ್ನೊಂದ್ ಸ್ವಲ್ಪ ಮರ್ಗೆನ್ಸ್ ಮನೇಲಿ ಇತ್ತು, ಸೊ ಅದನ್ನ ವಾಪಸ್ ಇವತ್ತು ಮಾಡೋಣ ಅಂತ ಮಾಡ್ತಾ ಇದ್ದಾರೆ.
ಹಾಗೆ ಕಡುಬು ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ಕಡುಬು ಮಾಡಬೇಕಿದ್ರೆ ಏನಾದ್ರೂ ಅದಕ್ಕೆ ಮಿಕ್ಸ್ ಆಗಿ ಹಾಕೊಳ್ಳಿ. ಇದು ಕ್ಯಾರೆಟ್ ಕೂಡ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಅದೇ ನಾನು ಹೇಳಿದೆ ಅಲ್ವಾ, ನಾವು ಮಾಡುವಂತಹ ಅಡಿಗೆಗಳಲ್ಲೇ ಏನಾದರೂ ಸ್ಪೆಷಲ್ ಆಗಿ ಮಾಡ್ತೀನಿ ಅವಳಿಗೆ. ಅಂದರೆ ಅವಳು ಪ್ರೆಗ್ನೆಂಟ್ ಆಗಿರೋದ್ರಿಂದ ಅವಳಿಗೆ ಒಳ್ಳೇದು ಅಂತ ಅಂದ್ಬಿಟ್ಟು, ಎಲ್ರಿಗೂ ಒಳ್ಳೇದೇ, ಬಟ್ ಇವಾಗ ಸ್ವಲ್ಪ ಕಾನ್ಷಿಯಸ್ ಆಗಿರ್ಬೇಕು ಅಡಿಗೆ ವಿಷಯದಲ್ಲಿ ನಾನು ಅವಳು ಇರೋದ್ರಿಂದ ಅಂತ ಅಂದ್ಕೊಂಡು ಈ ಥರ ಏನಾದರೂ ಸ್ಪೆಷಲ್ ಡಿಶ್ಗಳನ್ನು ಸ್ವಲ್ಪ ಸ್ವಲ್ಪ ಅಂದರೆ ಮಾಡುವಂತಹ ಅಡಿಗೆಗಳಲ್ಲೇ ಏನಾದರೂ ಸೇರಿಸ್ಬಿಟ್ಟು ಮಾಡ್ತಾ ಇರ್ತೀನಿ. ಹಾಗೆ ಕಡುಬು ಮಾಡಿ ಬೇಯೋದಕ್ಕೆ ಇಟ್ಕೊಂಡೆ. ಒಂದು ಹಾಫ್ ಆನ್ ಅವರ್ ಆದರೂ ಬೇಯಬೇಕಾಗತ್ತೆ. ಎಷ್ಟು ಕಲರ್ಫುಲ್ ಆಗಿ ಕಾಣಿಸುತ್ತೆ ಅಲ್ವಾ ನೋಡೋದಕ್ಕೆ, ರುಚಿ ಕೂಡ ಚೆನ್ನಾಗಿರತ್ತೆ. ರುಚಿ ಅಂದರೆ ಕ್ಯಾರೆಟ್ ತುರಿ ಹಾಕೊಂಡಿದ್ದೀವಲ್ವ, ಅದರಿಂದ ರುಚಿ ಹೆಚ್ಚಾಗಲ್ಲ. ಬಟ್ ಏನೋ ತೆಂಗಿನ ತುರಿ ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ಹಾಗೆ ಮರ್ಗೆನ್ಸನ್ನ ವಾಪಸ್ ಇಲ್ಲಿ ಅಮ್ಮ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ನಾನು ಹೇಳಿದಲ್ವಾ, ಒಂದು 2 ದಿನ ಬಿಟ್ಟು ವಾಪಸ್ ಮಾಡಿರುವಂಥದ್ದು ಇದು. ಮರ್ಗೆನ್ಸು ಸ್ವಲ್ಪ ಇತ್ತು, ಹಾಗೆ ಇನ್ನೊಂದು ಸ್ವಲ್ಪ ತಂದ್ಬಿಟ್ಟು ವಾಪಸ್ ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ಬೆಂಡೆಕಾಯಿ ಸಾಂಬಾರಿಗೆ ಅಂತ ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾ ಇದ್ದೀನಿ, ಅಂದರೆ ಬೆಳಿಗ್ಗೆ ಹೊತ್ತಿಗೆ ಆಗಬೇಕು, ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸ್ಗೆಲ್ಲ ಆಗಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಾ ಇದ್ದೀನಿ. ನಾನು ಒಗ್ಗರಣೆ ಇಟ್ಕೊಂಡು ಒಂದು ದೊಡ್ಡ ಗೆಡ್ಡೆ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಬೆಂಡೆಕಾಯಿ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಒಂದು 10 ಮಿನಿಟ್ಸ್ ಅದೇ ಥರ ಎಣ್ಣೆ ಜೊತೆ ಫ್ರೈ ಮಾಡ್ತೀನಿ. ನಂತರ ಮಸಾಲೆ ಹಾಕೋದು. ಈ ರೀತಿ ಹಾಕೋದ್ರಿಂದ ಲೋಳೆ ಬಿಡಲ್ಲ ಬೆಂಡೆಕಾಯಿ, ಇಲ್ಲ ಅಂತ ಹೇಳಿದ್ರೆ ಲೋಳೆ ಬಿಡತ್ತೆ. ಸೊ ಈ ಥರ ಮಾಡ್ತೀನಿ. ಹಾಗೆ ಒಂದ್ ಕಡೆ ಕಡುಬು ಬೇಯೋದಕ್ಕೆ ಅಂತ ಇಟ್ಕೊಂಡಿದ್ದೆ, ಇನ್ನೊಂದ್ ಕಡೆ ಸಾಂಬಾರು, ಹಾಗೆ ಒಂದ್ ಕಡೆ ಅನ್ನ, ಆಮೇಲೆ ಇನ್ನೊಂದ್ ಸೈಡಲ್ಲಿ ಮರ್ಗೆನ್ಸು. ಇಷ್ಟು ಕೆಲಸಗಳನ್ನ ಅಮ್ಮ ಮತ್ತೆ ಮಗಳು ಇಬ್ರು ಸೇರ್ಕೊಂಡು ಮಾಡಿದ್ವಿ. ಅಮ್ಮ ಇದ್ರೆ ತುಂಬಾ ಹೆಲ್ಪ್ ಆಗತ್ತೆ, ಸ್ವಲ್ಪ ಆರಾಮ ಅಂತ ಅನ್ಸತ್ತೆ ನನಗೆ ಬೆಳಿಗ್ಗೆ ಎದ್ದಾಗ. ಅಷ್ಟು ಗಡಿಬಿಡಿ ಅಂತ ಆಗಲ್ಲ, ಎಲ್ಲದಕ್ಕೂ ಅವ್ರು ಕೂಡ ಸೇರ್ತಾರಲ್ವಾ, ಸೊ ಆರಾಮಾಗಿ ಇಬ್ರು ಸೇರ್ಬಿಟ್ಟು ಕೆಲಸಗಳನ್ನ ಮಾಡ್ತೀನಿ. ಹಾಗೆ ಏನಾದ್ರೂ ಸ್ಪೆಷಲ್ ಅಂತ ಅಂದ್ಬಿಟ್ಟು ಈ ತರ ಮಾಡ್ತಾ ಇರ್ತೀನಿ. ಅಮ್ಮ ಇದ್ರೆ ಅವರು ಕೂಡ, ಅಂದ್ರೆ ಅವರಿಗೂ ಕೂಡ ಇಂಟ್ರೆಸ್ಟ್ ಅಡಿಗೆ ಮಾಡೋದಂತ ಹೇಳಿದ್ರೆ, ಸೊ ಅವ್ರ ಜೊತೆ ಸೇರ್ಬಿಟ್ಟು ಈ ತರ ಮಾಡ್ತಾ ಇರ್ತೀವಿ. ಇವಾಗಿಲ್ಲಿ ಅಮ್ಮಂದು ಮರ್ಗೆನ್ಸು ರೆಡಿ ಆಗ್ತಾ ಉಂಟು. ನಂದು ಆಲ್ರೆಡಿ ಕಡುಬು ರೆಡಿ ಆಗಿದೆ, ಇಲ್ಲಿ ಕೆಳಗೆ ಇಡ್ಸಿದ್ದೀನಿ. ಹಾಗೆ ಸಾಂಬಾರ್ ಕೂಡ ಆಯ್ತು. ಒಂದು 7:45 ಆಗ್ಬೇಕಿದ್ರೆ ನಮ್ದು ಕೆಲಸ ಆಗತ್ತೆ. ಒಂದು 2 ಐಟಮ್ ಮಾಡಿದ್ರೂನು ಆ ಟೈಮ್ಗೆ ಆಗ್ಬೇಕಿದ್ರೆ ಕೆಲಸಗಳೆಲ್ಲ ಆಗತ್ತೆ, ಬ್ರೇಕ್ಫಾಸ್ಟ್ ರೆಡಿ ಆಗತ್ತೆ. ಹಾಗೆ ನಾನು ರೀಸೆಂಟಾಗಿ ಒಂದು ಸೋಫಾ ಕವರ್ ತರಿಸಿದ್ದೆ ಅಲ್ವಾ, ವಿಡಿಯೋದಲ್ಲಿ ಹೇಳಿದ್ದೆ ಈ ಥರ ಸೋಫಾ ಕವರ್ ತರಿಸಿದ್ದೀನಿ, ಚೆನ್ನಾಗಿಲ್ಲ, ಜಾತ್ರೆ ಥರ ಇದೆ ಅಂತ ಅಂದ್ಬಿಟ್ಟು ಅದನ್ನು ವಾಪಸ್ ರಿಟರ್ನ್ ಮಾಡಿಬಿಟ್ಟು ಇವತ್ತು ಬೇರೆ ತರಿಸಿದ್ದೀನಿ. ಪ್ಲೇನ್ ಆಗಿ ತುಂಬ ಚೆನ್ನಾಗಿದೆ, ಡೀಸೆಂಟ್ ಆಗಿದೆ, ಒಂಥರ ಸ್ಟ್ಯಾಂಡರ್ಡ್ ಲುಕ್ ಕಾಣಿಸುತ್ತೆ ನಿಮ್ಮ ಸೋಫಾ ಮೇಲೆ ಹಾಕೊಂಡ್ರೆ ಇದನ್ನು. ವೆಲ್ವೆಟ್ ಕವರ್ ಇದು 800 ಸಮಥಿಂಗ್ ಏನೋ ಇತ್ತು. ತುಂಬ ಖುಷಿ ಆಯಿತು ನನಗೆ ಇದನ್ನು ನೋಡಿ. ಅದನ್ನು ಬೆಳಿಗ್ಗೆ ನಾನು ಬಂದ ಕೂಡಲೇ ತಗೊಂಡ್ಬಂದ ಕೂಡಲೇ ಹಾಕಿದ್ದೆ ಸೋಫಾ ಮೇಲೆ, ವಾಶ್ ಮಾಡಿಲ್ಲ, ಬಿಸಿಲು ಅಷ್ಟೊಂದಿಲ್ಲ ಅಂತ ನಾನು ವಾಶ್ ಎಲ್ಲ ಮಾಡೋದಕ್ಕೆ ಹೋಗಿಲ್ಲ. ಹಾಗೆ ಜಸ್ಟ್ ನೋಡೋಣ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಹಾಕಿದ್ನ. ನಮ್ಮ ಅದ್ವಿ ಬಂದ ಕೂಡಲೇ ಅದನ್ನ ಸರಿ ಮಾಡ್ತಾ ಇದ್ದಲ್ಲ ನೋಡಿ. ನಾನು ಹೇಳಿದ್ದೆ ಹಾಕ್ಬೇಕಿದ್ರೆ, ನಾನು ಹಾಕಿದ್ದೀಗ ಅವಳಿಗೆ ಸರಿಯಾಗಲ್ಲ, ಅವಳೇ ಬಂದು ವಾಪಸ್ ಸರಿ ಮಾಡ್ತಾಳೆ ಅಂತ.
ಬಂದ ಕೂಡಲೇ ಡ್ರೆಸ್ ಕೂಡ ಚೇಂಜ್ ಮಾಡಿಲ್ಲ, ಹಾಗೆಯೇ ಬ್ಯಾಗನ್ನು ಕೆಳಗಿಟ್ಟು ಇಲ್ಲಿ ಸರಿ ಮಾಡ್ತಾ ಇದ್ದಾಳೆ ಸೋಫಾ ಕವರ್ ಎಲ್ಲ. ಅವಳು ಸರಿ ಮಾಡಿ ಹಾಕಿದ್ರೇನೆ ಅವಳಿಗೆ ಮನಸ್ಸಿಗೆ ಸಮಾಧಾನ. ನಾನು ಯಾವ ತರ ಹಾಕಿದ್ರೆ ಅವಳಿಗೆ ಸಮಾಧಾನ ಅಂತ ಆಗಲ್ಲ. ಸೊ ಹಾಗಾಗಿ ಅವಳೇ ಬಂದು ಎಲ್ಲವನ್ನ ಸರಿ ಮಾಡಿಬಿಟ್ಟು ಇಲ್ಲಿ ಹಾಕಿದ್ಲು. ಆದ್ರೂ ಯಾಕೋ ಅಷ್ಟೊಂದು ಸಮಾಧಾನ ಅಂತ ಅನ್ನಿಸ್ತಾ ಇರ್ಲಿಲ್ಲ. ಅವಳ ಮುಖ ನೋಡಿದ್ರೇನೆ ಗೊತ್ತಾಗ್ತಾ ಇತ್ತು. ಅದನ್ನ ಇನ್ನು ಎಷ್ಟು ಸಲ ಉಲ್ಟಾ ಪಲ್ಟಾ ಮಾಡ್ಬಿಟ್ಟು ಹಾಕ್ತಾಳೋ ಆ ದೇವ್ರಿಗೆ ಗೊತ್ತು. ಅಷ್ಟು ಆ ತರ ಮಾಡ್ತಾಳೆ ಅವಳು. ಏನಾದ್ರೂ ಒಂದು ಕೆಲಸ ಮಾಡ್ಬೇಕಿದ್ರೆ ಅದು ಎಷ್ಟೇ ಮಾಡಿದ್ರೆ ಅವಳಿಗೆ ಸಮಾಧಾನ ಅಂತ ಆಗಲ್ಲ. ಸೊ ಚೆನ್ನಾಗಿ ಕಾಣಿಸ್ಬೇಕು ಅಂತ ಆಸೆ ಅವಳಿಗೆ ತುಂಬಾ. ಹಾಗೆ ಸಂಜೆ ಟೈಮಿಗೆ ಇಲ್ಲಿ ಮೆಂತ್ಯ ಗಂಜಿ ಮಾಡ್ತಾ ಇದ್ದೀನಿ. ಮೆಂತ್ಯ ಗಂಜಿ ಕೂಡ ಅಷ್ಟೇನೆ ತುಂಬಾ ಒಳ್ಳೇದು, ದೇಹಕ್ಕೆ ತಂಪು ಅಂತ ಅಂದ್ಬಿಟ್ಟು ಮಾಡ್ತಾ ಇರುವಂತದ್ದು. ನೀರಲ್ಲಿ ನೆನೆಸಿಟ್ಟಿದ್ದೆ ಸ್ವಲ್ಪ ಮೆಂತ್ಯ ಕಾಳು ಹಾಗೆ ಸ್ವಲ್ಪ ಅಕ್ಕಿನ ನೀರಲ್ಲಿ ನೆನೆಸಿ ಇಟ್ಟಿದ್ದೆ. ಇದನ್ನ ಒಟ್ಟಿಗೆ ಕುಕ್ಕರಲ್ಲಿ 3 ರಿಂದ 4 ವಿಷಲ್ ಬೇಯಿಸ್ಕೊಳ್ಳೋದು. ಆಮೇಲೆ ತೆಂಗಿನಕಾಯಿ ಹಾಲು, ಆಮೇಲೆ ಏನೋ ಬೆಲ್ಲ ಹಾಕೊಳ್ಳೋದು ಅಷ್ಟೇನೆ. ತುಂಬಾ ಸಲ ತೋರಿಸಿದ್ದೀನಿ ನಾನು ವಿಡಿಯೋದಲ್ಲಿ ಇದನ್ನ, ಹಾಗಾಗಿ ರೆಸಿಪಿನ ಶೇರ್ ಮಾಡಿಲ್ಲ. ಇಷ್ಟೇ ಸ್ನೇಹಿತರೆ, ಒಂದು 3 ದಿನದ ಲಾಗ್ನ ಮಿಕ್ಸ್ ಮಾಡಿ ಹಾಕಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. Take care, bye.